ಸ್ವಲ್ಪ ಸ್ವಾಮೀಜಿಯವ್ರಿಗೂ ಹೇಳಿದೆ, ಇಲ್ಲಿ ಮುಂದ್ಗಡೆ ಕೂರೋದಕ್ಕೆ, ಯಾಕಂದ್ರೆ ನಾನು ನೀವೆಲ್ಲರಿಗಿಂತನೂ ಅಷ್ಟೇ, ಎಷ್ಟೋ ಜನರು ನೀವಿನ್ನೂ ಬಂದಿರಲಿಲ್ಲ, ನಾ ಮುಂಚೆನೆ ಬಂದುಬಿಟ್ಟೆ. ಬಂದಾಗ ಅದಕ್ಕೆ ಸ್ವಾಮೀಜಿಯವ್ರಿಗೆ ಹೇಳಿದೆ, ಅನಿವಾರ್ಯವಾಗಿ ಹೇಳ್ಬೇಕಾಗತ್ತೆ, ನಿಮ್ಮ ಸಮಾಜದ ಇಷ್ಟು ಸಾಧಕರಿದ್ರೆ ಚಪ್ಪಾಳೆ ಹೊಡೆಯೋಕ್ಕೆ ನಿಮ್ಮ ಸಮಾಜದವರು ಎದುರುಗಡೆ ಯಾಕೆ ಬರೋದಿಲ್ಲ ಅಂತ ಹೇಳಿ ನಾನು ಕೇಳಬೇಕಾಗತ್ತೆ ಅನಿವಾರ್ಯವಾಗಿ. ಸಂಘಟನೆ ಇಲ್ಲಿದೆ, ಸಂಘಟನೆ ಅಲ್ಲಿ ಯಾಕಿಲ್ಲ? ಅದಕ್ಕೆ ಗಿರಿಯಪ್ಪ ಅವ್ರು ಹೇಳೋದು, ಹಿಂದುಳಿದವ್ರದ್ದು ತುಳಿದುಕೊಳ್ಳಬಾರ್ದವ್ರು, ನೋ, ಅದಲ್ಲ. ಅಳಬೇಕು, ಕೊಡ್ಲಿಲ್ಲ ಅಂದ್ರೆ ಕಿರ್ಚಿ ತಗೊಳ್ಬೇಕಾಗತ್ತೆ ಅನಿವಾರ್ಯವಾಗಿ. ನೀವು ಆ ಕೆಲಸ ಮುಂದಿರೋರು ಇನ್ನು ಮೇಲೆ ನೀವು ಮಾಡ್ಬೇಕಾಗತ್ತೆ. ಅವಾಗ ನಮ್ಮಂಥವ್ರಿಗೆ ಬುದ್ಧಿ ಬರೋದು, ಇಲ್ಲಾಂದ್ರೆ ಬರಲ್ಲ. ನೀವು ತಿಳ್ಕೊಳ್ಳಿ, ನಾವಿಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಹೋಗ್ತೀವಿ. ಆದ್ರೆ ನಿಮ್ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಸಂಘಟನೆ ಇಲ್ಲೊಂದೇ ಸಾಲದಿಲ್ಲ, ದಯವಿಟ್ಟು ಮುಂದ್ಗಡೆನೂ ಕೂಡ ನೀವು ಇಟ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೇನೆ. ಯಾಕಂದ್ರೆ ನಾರಾಯಣ ಗುರುಗಳು ಸಂಘಟನೆಯಲ್ಲಿ ಶಕ್ತಿವಂತರಾಗ್ರಿ ಅಂತ ಹೇಳಿ, ಅದು ಬರೀ ನಮ್ಮ ಸಮಾಜಕ್ಕೆ ಹೇಳಲಿಲ್ಲ, ಅದು ಎಲ್ಲಾ ಸಮಾಜಕ್ಕೂ ಕೂಡ ಅನ್ವಯ ಆಗ್ತದೆ. ನಾನು ಇಷ್ಟೇ ಹೇಳೋದು, ಯಾಕಂದ್ರೆ ಇವತ್ತು ಅಧಿಕಾರ ನೀವೆಲ್ಲ ಕೊಟ್ಟಿದ್ದೀರಿ, ನಮ್ಮ ತಂದೆಯವರಿಗೂ ಕೊಟ್ಟು ನಮಗೂ ಕೂಡ ಕೊಟ್ಟಿದ್ದೀರಿ. ನನ್ನನ್ನ ಯಾವುದೇ ಥರದ ಸರ್ಕಾರದ ವತಿಯಿಂದ ಒಬ್ಬ ಸಚಿವನಾಗಿ, ಸರ್ಕಾರದಿಂದ ಸಹಕಾರ ಇರ್ಬೋದು, ವೈಯಕ್ತಿಕವಾಗಿ ನಮ್ಮಲ್ಲಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಗಿರಿಯಪ್ಪವರೇ ನಾ ಮಾತು ಕೊಡ್ತೀನಿ, ನನ್ನ ವಿಶ್ವಾಸನ, ಯಾಕೆ ನಮ್ಮ ತಂದೆಯವ್ರ ಹೆಸರಿಟ್ಟು ಇವತ್ತು ಮಾತಾಡಿರೋದ್ರಿಂದ ಉಳಿಸ್ತಕ್ಕಂಥ ಕೆಲಸ ಮಧು ಬಂಗಾರಪ್ಪ ಯಾವತ್ತೂ ಕೂಡ ನಿಮ್ಮ ಜೊತೆಗಿದ್ದು ಮಾಡ್ತಾನೆ, ಮಾತು ಕೊಡ್ತಾನೆ. ಬೇರೆ ಸಮಾಜ ಅಲ್ಲ, ಇದು ನಮ್ಮ ಸಮಾಜ ಅಂತಕ್ಕಂಥ ನಿಟ್ಟಿನ ಮೇಲೆ ನಾವು ಮಾಡ್ತೀವಿ, ಅದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನನ್ನ ನಾನು ಒ ಬಿ ಸಿ ಪ್ರೆಸಿಡೆಂಟು, ರಾಜಕಾರಣ ಮಾತಾಡೋಕೆ ನಮ್ಗೆ ಇಷ್ಟ ಇಲ್ಲ. ನಾನು ನಮ್ಮ ಪಕ್ಷದೊಳಗೆ ಒಂದು ಒ ಬಿ ಸಿ ಅಂತ ಹೇಳ್ತಾರೆ, ಹಿಂದುಳಿದ ವರ್ಗದ ರಾಜ್ಯ ಅಧ್ಯಕ್ಷ ನಾನು. ಅದರೊಳಗೆ ಇಲ್ಲಿ ಶಮಂತ್ ಅಂತ ಕೂತ್ಕೊಂಡಿದ್ದಾರೆ, ಇಲ್ಲೇ ಇಲ್ಲಿ ಇಲ್ಲಿ ಅವ್ರ ತಂದೆಯವರು ಅನ ನಿಮ್ಮ ಅನಂತಯ್ಯವರ ಬ್ರದರು ರಂಗಸ್ವಾಮಿಯವರು ವೆಟರ್ನರಿ ಡಾಕ್ಟರ್, ಈಗ ರಿಟೈರ್ಡ್ ಆಗಿದ್ದಾರೆ, ಮೋಸ್ಟ್ಲಿ ನಿಮ್ಮ ಸೀನಿಯರ್ಸಿಗೆಲ್ಲ ಗೊತ್ತಿರ್ತಾರೆ. ಅವ್ರ ಮಗ ಅವ್ರು ಇವತ್ತು ನಮ್ಮ ರಾಜ್ಯದಲ್ಲಿ ಇಬ್ಬರೇ ಇರೋದು ಕೋಆರ್ಡಿನೇಟರು, ಅದರೊಳಗೆ ನಿಮ್ಮ ಸಮಾಜದವರು ಒಬ್ಬರು ಇದ್ದಾರೆ, ಅದನ್ನ ಸುಮ್ಮನೆ ಹೇಳೋದು. ಅದ್ರ ಜೊತೆಗೆ ಉಮಾಶ್ರೀ ಅವರಿಗೆ ಫಸ್ಟ್ ರಾಜಕಾರಣದ ಆ ಹುಚ್ಚನ್ನು ಹಿಡಿಸಿದ್ದು ನಮ್ಮ ತಂದೆ, ಎಲ್ಲರಿಗೂ ಹುಚ್ಚಿ ಹುಚ್ಚಿಡಿಸಿದ್ದಾರೆ ನಮ್ಮ ತಂದೆಯವರು ರಾಜಕಾರಣದ್ದು. ಆದರೆ ಉಮಾಶ್ರೀ ಅವರಿಗೆ ನಿಮ್ಮ ಸಮಾಜದಿಂದ ಆ ಸಂದರ್ಭದಲ್ಲಿ ಎಂಬತ್ಮೂರರಲ್ಲಿ ಫಸ್ಟ್ ನಿಮ್ಮ ಸಮಾಜದವರಿಗೆ ಸೀಟ್ ಕೊಟ್ಟಿದ್ದು ಬಂಗಾರಪ್ಪಾಜಿಯವರು. ಸೋಲು ಗೆಲುವು ಇರ್ತದೆ, ಅದೇನು ತೊಂದರೆ ಇಲ್ಲ, ಅದು ಇದ್ದಿದ್ದೆ ಅದು. ಅದ್ರ ಜೊತೆಗೆ ರಾಜ್ಕುಮಾರ್ ಅವರು ಯಾವಾಗಲೂ ಹೇಳೋದು, ನೋಡಿ ನೀವು ಎಲ್ಲೆಲ್ಲಿ ಇದ್ದೀರಿ ಅಂತ ಹೇಳಿ, ಡಾಕ್ಟ್ರ ಇದ್ದೀರಿ, ಪೊಲೀಸ ಅಧಿಕಾರಿಗಳಿದ್ದೀರಿ, ಎಲ್ಲರೂ ಇದ್ದೀರಿ, ಸ್ವಾಮೀಜಿಯವರು ಇದ್ದೀರಿ, ಎಲ್ಲರೂ ಇದ್ದೀರಿ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳೋರು, ನಾವೆಲ್ಲ ಜೊತೆಗಿದ್ದಾಗ, ಮಧುರೆ ನಾವೆಲ್ಲ ಹೀರೋ, ನಿಜವಾಗಿರೋರು ಹೀರೋರು ಯಾರು ಅಂದ್ರೆ ನಮ್ಮ ಜೊತೆಗೆ ಪಾತ್ರ ಮಾಡ್ತಾರಲ್ಲ ಅವರು ಒರಿಜಿನಲ್ ಹೀರೋ. ಯಾಕೆ ಅಂತ ಹೇಳಿದ್ರೆ ಆ ವಿಲ್ಲನ್ ಮಾಡೋ ಕ್ಯಾರೆಕ್ಟರ್ ಅಷ್ಟು ಕೆಟ್ಟದಾಗಿ ಮಾಡಿದಾಗ ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾವು ಹೀರೋ ಆಗ್ಬಿಡ್ತೀವಿ, ಯಾಕೆಂದ್ರೆ ಅವ್ರು ಅಷ್ಟು ಚಂದ ಮಾಡಿರ್ತಾರೆ. ಅದೇ ತರ ನಮ್ಮ ಜೊತೆಗೆ ಸಪೋರ್ಟಿಂಗ್ ಆಕ್ಟರ್ ಅಂತ ಹೇಳ್ತಾರೆ. ನಮ್ಮ ತಂದೆಯವರು ಇವತ್ತು ಕೂಡ ರಾಜ್ಕುಮಾರ್ ಅವರು ಕಿಡ್ನಾಪ್ ಆದಾಗ ಪದೇ ಪದೇ ಪಿಕ್ಚರ್ ನೋಡಿದ್ದು ಯಾವುದು ಅಂದ್ರೆ ಬೇಕಾದಷ್ಟು ರಾಜ್ಕುಮಾರ್ ಅವ್ರು ನೋಡಿರ್ತಾರೆ, ಎಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲರೂ ನೋಡಿದ್ರು. ಅದು ನಮ್ಮ ತಂದೆಯವರು ಕೂಡ ಕಣ್ಣಲ್ಲಿ ನೀರು ಹಾಕಿದ್ದಾರೆ ಆ ಸಂದರ್ಭದಲ್ಲಿ. ಆದ್ರೆ ಬಹಳ ಆಸೆ ಏನು ಅಂತ ಹೇಳಿದ್ರೆ, ಕವಿರತ್ನ ಕಾಳಿದಾಸದ ಈ ಭೋಜರಾಜ ಭೋಗ ಭೋಜರಾಜರು ನಿಮ್ಮ ಎದುರುಗಡೆ ಕೂತ್ಕೊಂಡಿದ್ದಾರೆ. ಅಂದ್ರೆ ನಿಮ್ಮ ಸಮಾಜದಲ್ಲಿ ಎಲ್ಲಾ ತರ ಇದ್ದಾರೆ, ವಿವಿಧ ರಂಗದಲ್ಲಿದ್ದಾರೆ. ಇವತ್ತು ನಿಜವಾಗ್ಲೂ ಶ್ರೀನಿವಾಸ ಮೂರ್ತಿಯವರು ತಮ್ಮನ್ನು ನೋಡಿ ಬಹಳ ಸಂತೋಷ ಆಯಿತು. ನಾವು ನಿಮ್ಮ ನಮ್ಮ ಆ ಚಿತ್ರರಂಗದ ಕೊಡುಗೆ, ಯಾಕೆಂದ್ರೆ ನಾನು ಒರಿಜಿನಲ್ ಫಿಲಂ ಪ್ರೊಡ್ಯೂಸರ್, ನಾನು ಫಿಲಂ ಪ್ರೊಡಕ್ಷನ್ ಮತ್ತು ಡಿಸ್ಟ್ರಿಬ್ಯೂಷನ್, ನಮ್ಮದು ಆಡಿಯೋ ಕ್ಯಾಸೆಟ್ ಬಿಸ್ನೆಸ್ ಈಗಲೂ ಕೂಡ ಸ್ಟುಡಿಯೋ ಇದೆ. ನಮ್ಮ ಸ್ಟುಡಿಯೋಲ್ಲೆಲ್ಲ ಬಂದು ಕೆಲವು ಅವರ ಅವರ ಧ್ವನಿಯನ್ನ ಕೊಟ್ಟು ಹೋಗಿರ್ತಕ್ಕಂಥ ಪುಣ್ಯಾತ್ಮರು ಇಲ್ಲಿ ನಮ್ಮ ಎದುರುಗಡೆ ಇದ್ದಾರೆ ಅಂತ ಹೇಳಿದ್ರೆ, ಅವರು ಇವತ್ತು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ನಮಗೆ ಆ, ನಿಮ್ಮ ಸಮಾಜದಿಂದ ಬರ್ತಕ್ಕಂಥ ಗೌರವ ಎಲ್ಲ ರಂಗದಲ್ಲೂ ಇದೆ. ದಯವಿಟ್ಟು ಆ ಕಡೆನೂ ಕೂಡ ಅದು ಅನಿವಾರ್ಯವಾಗಿ ನೀವು ತಗೊಳ್ಬೇಕಾಗತ್ತೆ. ನಾನು ಯಾರು ಅಂತ ನಿಮ್ಮ ಸಮಾಜದವನಾಗಿ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಆ ಕಡೆಗೆ ಬೇಕಾಗ್ತದೆ, ನಾವು ಶಕ್ತಿ ತಗೊಳ್ಬೇಕಾಗ್ತದೆ.